ನಮಸ್ಕಾರ ಸ್ನೇಹಿತರೆ, welcome back to Tec Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, ಸೆಕೆಂಡ್ PUC exam ನಡೆದು ತುಂಬ ದಿನ ಆಯಿತು. ರಿಸಲ್ಟಿಗೆ ಈಗಾಗಲೇ ವೆಯ್ಟ್ ಮಾಡ್ತಾ ಇದ್ದೀರಾ. ಸ್ಟೂಡೆಂಟ್ ಆಗಿರ್ಬೋದು, ಹಾಗೆ ಪೇರೆಂಟ್ಸ್ ಆಗಿರ್ಬೋದು, ವೆಯ್ಟ್ ಮಾಡ್ತಾ ಇರ್ತೀರ. ಹಾಗೆಯೇ ವಾಟ್ಸಪ್ಗಳಲ್ಲಿ ಈಗಾಗಲೇ ಬರ್ತಾ ಇದೆ, ಇವತ್ತು ಹಾಗೆಯೇ ನಾಳೆ ಸೆಕೆಂಡ್ PUC ಎಕ್ಸಾಮ್ನ ರಿಸಲ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ. ಇದು ನಿಜನಾ ಅಥವಾ ಸೆಕೆಂಡ್ PUC ಎಕ್ಸಾಮಿನ ರಿಸಲ್ಟು ಯಾವಾಗ ಬರುತ್ತೆ, ಹಾಗೆಯೇ ಯಾವ ವೆಬ್ಸೈಟಲ್ಲಿ ಬಿಡ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ನೀವಿನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋದಿಂದ ಹೆಲ್ಪ್ ಆಗಲಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಈಗಾಗಲೇ ಸೆಕೆಂಡ್ PUC exam ನಡೆದು ತುಂಬ ದಿನ ಆಗಿದೆ. ಆದರೆ ರಿಸಲ್ಟಿಗೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತೀರ. ಸ್ಟೂಡೆಂಟ್ ಆಗಿರ್ಬೋದು, ಹಾಗೆ ಪೇರೆಂಟ್ಸ್ ಆಗಿರ್ಬೋದು, ಯಾವಾಗ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತೀರ. ಸೊ ಸ್ನೇಹಿತರೆ, ಇದಕ್ಕೆ ರಿಲೇಟೆಡ್ ಆಗಿರುವಂತೆ ವಾಟ್ಸಪ್ಗಳಲ್ಲಿ ಈಗಾಗಲೇ ಇವತ್ತು ಅಥವಾ ನಾಳೆ ಸೆಕೆಂಡ್ PUC result ಬರುತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ. ಸೊ ಅದು ನಿಜಾನ ಕೇಳೋದಾದರೆ ಖಂಡಿತವಾಗ್ಲೂ ನಿಜ ಅಲ್ಲ ಸ್ನೇಹಿತರೆ. ರಿಸಲ್ಟ್ ಬರೋದಕ್ಕೆ ಏಪ್ರಿಲ್ 10ರಿಂದ 15ನೇ ತಾರೀಕು ಒಳಗಡೆ ನಿಮಗೆ ರಿಸಲ್ಟು ಬರೋದು, ಅಲ್ಲಿ ತನಕ ಯಾವುದೇ ರೀತಿಯಾದ ರಿಸಲ್ಟು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇರೋದು. ಸೊ ನೀವು ಇವತ್ತು ಹಾಗೆಯೇ ನಾಳೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ವೆಬ್ಸೈಟ್ಗಳಲ್ಲಿ ಸರ್ಚ್ ಮಾಡ್ತಾ ಇದ್ದರೆ ನಿಮಗೆ ಯಾವುದೇ ರೀತಿಯಾದ ರಿಸಲ್ಟು ಬರೋದಿಲ್ಲ. ಏಪ್ರಿಲ್ 10ರಿಂದ 15ನೇ ತಾರೀಕು ಒಳಗಾಗಿ ನಿಮಗೆ ರಿಸಲ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆಯೇ ಏಪ್ರಿಲ್ 12 ಅಥವಾ 13ನೇ ತಾರೀಕು ಬಿಡೋ ಚಾನ್ಸಸ್ ಇದೆ, ಈ ರಿಸಲ್ಟ್ನ ಬಿಡೋ ಚಾನ್ಸಸ್ ಇದೆ. ಸೊ ಆ ಟೈಮಲ್ಲಿ ನಾನು ಕೂಡ ವೀಡಿಯೋ ಮಾಡಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಇದೇ ರೀತಿಯಾದ ಅಪ್ಡೇಟ್ಸ್ಗಳು ಬರುತ್ತೆ. ಹಾಗೆಯೇ ನೀವು ಈಗ ವೆಯ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಏಪ್ರಿಲ್ 10ರಿಂದ 15ನೇ ತಾರೀಕು ಒಳಗಡೆ ಯಾವಾಗ ಯಾವ ಡೇಟಿಗೆ ಬಿಡ್ತಾರೋ ಆಗ ನಾನು ವೀಡಿಯೋ ಮಾಡಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಹಾಗೆಯೇ ವೆಬ್ಸೈಟ್ ಕೂಡ ಸದ್ಯಕ್ಕೆ ಬಿಟ್ಟಿಲ್ಲ, ಯಾವ ವೆಬ್ಸೈಟಲ್ಲಿ ಸರಿಯಾಗಿ ಬಿಡ್ತಾರೆ ಈ ಸೆಕೆಂಡ್ PUC exam result ಅಂತ ಹೇಳ್ಬಿಟ್ಟು. ಸೊ ರಿಸಲ್ಟ್ನ ಬಿಟ್ಟಾಗ ನಾನು ಪ್ರತ್ಯೇಕವಾಗಿ ವೀಡಿಯೋ ಮಾಡಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋ ಒಂದಿಗೆ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.